ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಶಿಕ್ಷಕರಿಗೆ ಸಂಬಂಧಪಟ್ಟಂಥ ಒಂದು ಪ್ರಮುಖ ಮಾಹಿತಿ. ರಾಜ್ಯದ ಶೇಕಡ ಇಪ್ಪತ್ತೈದರಷ್ಟು ಶಿಕ್ಷಕರ ಹುದ್ದೆಗಳು ಖಾಲಿ ಅಂತಕ್ಕಂಥ ಒಂದು ನ್ಯೂಸ್ ಇದೆ. ಈ ಸರ್ಕಾರ ಯಾವುದೇ ರೀತಿಯಾದಂಥ ಶಿಕ್ಷಕರ ನೇಮಕಾತಿಯನ್ನು ಮಾಡುತ್ತಿಲ್ಲ. ಭಾಳಷ್ಟು ಹುದ್ದೆಗಳು ಖಾಲಿ ಇದ್ದರೂ ಸಹ ಈ ಆರ್ಥಿಕ ಕೊರತೆ, ಒಳ ಮೀಸಲಾತಿ ಪ್ರಕ್ರಿಯೆ ಕಾರಣಕ್ಕಾಗಿ ಈ ವರ್ಷ ನೇಮಕಾತಿಯೇ ಇಲ್ಲ ಅಂತಕ್ಕಂಥದ್ರ ಬಗ್ಗೆ ಒಂದು ಮಾಹಿತಿ ಇದೆ ಅಂತಕ್ಕಂಥ. ಏನು ನೋಡಿ, ರಾಜ್ಯದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಂಜೂರಾಗಿರುವ ಒಟ್ಟು ಶಿಕ್ಷಕ ಹುದ್ದೆಗಳ ಪೈಕಿ ಸುಮಾರು ಶೇಕಡ ಇಪ್ಪತ್ತೈದರಷ್ಟು ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದು, ಮುಂದಿನ ಶೈಕ್ಷಣಿಕ ವರ್ಷದ ಆರಂಭಕ್ಕೆ ಕೆಲವೇ ದಿನಗಳು ಬಾಕಿ ಉಳಿದಿವೆ ಅಂತಕ್ಕಂಥದ್ದು. ಅಂದರೆ ಜೂನ್ ಒಂದರಿಂದ ಈ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷ ಪ್ರಾರಂಭವಾಗುತ್ತಿದ್ದು, ಹೀಗಾಗಿ ಈ ವರ್ಷ ರಾಜ್ಯದ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದ ಗುಣಮಟ್ಟದ ಮೇಲೆ ಭಾರೀ ಪರಿಣಾಮ ಬೀರುವ ಆತಂಕ ಎದುರಾಗಿದೆ ಅಂತಕ್ಕಂಥದ್ರ ಬಗ್ಗೆ ಇದೆ ಅಂತಕ್ಕಂಥದ್ದು. ಸರ್ಕಾರಿ ಹಾಗೂ ಅನುದಾನಿತ ಪ್ರಾಥಮಿಕ ಮತ್ತು ಪ್ರೌಢ ವಿಭಾಗ ಸೇರಿ ಒಟ್ಟು ಐವತ್ತು ಮೂರು ಸಾವಿರದ ಎರಡು ನೂರ ಹದಿನೆಂಟು ಶಾಲೆಗಳಿವೆ ಅಂತಕ್ಕಂಥ ಎರಡು ನೂರ ಹದಿನೆಂಟು ಶಾಲೆಗಳಿವೆ ಅಂತಕ್ಕಂಥದ್ದು. ಈ ಶಾಲೆಗಳಲ್ಲಿ ಒಟ್ಟು ಎರಡು ಲಕ್ಷ ಎಂಬತ್ತು ಸಾವಿರದ ನಾಲ್ಕುನೂರ ನಲವತ್ತೇಳು ಶಿಕ್ಷಕರ ಹುದ್ದೆಗಳನ್ನು ಮಂಜೂರು ಮಾಡಲಾಗಿದೆ. ಈ ಪೈಕಿ ಎಪ್ಪತ್ತ್ಮೂರು ಸಾವಿರದ ಏಳುನೂರ ಎಪ್ಪತ್ತೆಂಟು ಶಿಕ್ಷಕರ ಹುದ್ದೆಗಳು ನಾನಾ ಕಾರಣಗಳಿಂದ ಖಾಲಿ ಉಳಿದಿವೆ ಅಂತಕ್ಕಂಥದ್ದು. ಅಂದ್ರೆ ಮಂಜೂರಾದಿದ್ದು ಎಷ್ಟಂದರೆ ಎರಡು ಲಕ್ಷ ಎಂಬತ್ತು ಸಾವಿರದ ನಾಲ್ಕುನೂರ ನಲವತ್ತೇಳು ಅಂತಕ್ಕಂಥದ್ದು. ಖಾಲಿ ಇರ್ತಕ್ಕಂಥದ್ದು ನಾನಾ ಕಾರಣಗಳಿಂದ, ಅಂದ್ರೆ ಆರ್ಥಿಕ ಕೊರತೆಯಿಂದ ಆಗಿರ್ಬೋದು, ಒಳ ಮೀಸಲಾತಿ ಪ್ರಕ್ರಿಯೆಗಳಿಂದ ಆಗಿರ್ಬೋದು, ಹೀಗೆ ನಾನಾ ಕಾರಣಗಳಿಂದ ಖಾಲಿ ಉಳಿದಿರ್ತಕ್ಕಂಥ ಹುದ್ದೆಗಳೆಷ್ಟಂದ್ರೆ ಎಪ್ಪತ್ತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತೆಂಟು ಅಂತಕ್ಕಂಥದ್ದು. ಇಷ್ಟೆಲ್ಲ ಹುದ್ದೆಗಳು ಏನಾಗಿದಾವೆ ಅಂದ್ರೆ ಈ ಪ್ರೈಮರಿ ಮತ್ತು ಹೈಸ್ಕೂಲ್ ಶಾಲೆಗಳಲ್ಲಿ ಇಷ್ಟೆಲ್ಲ ಖಾಲಿ ಇವೆ ಅಂತಕ್ಕಂಥದ್ದು. ಆದರೆ ಯಾವುದೇ ರೀತಿಯಾದಂಥ ಸರ್ಕಾರ ಶಿಕ್ಷಕರ ನೇಮಕಾತಿ ಮಾಡ್ತಕ್ಕಂಥದ್ರ ಬಗ್ಗೆ ಇಚ್ಛಾಶಕ್ತಿಯನ್ನು ತೋರ್ತಿಲ್ಲ ಅಂತಕ್ಕಂಥದ್ದು. ನಿಮಗಿಲ್ಲಿ ಶಿಕ್ಷಕರ ಕೊರತೆಗೆ ಸಂಬಂಧಪಟ್ಟಂತೆ ವಿವರವನ್ನು ನೀಡಿದ್ದಾರೆ. ಇಲ್ಲಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಏನು ನೀಡಿದ್ದಾರೆ ನೋಡ್ರಿ. ಶಾಲೆಗಳು, ಸರ್ಕಾರಿ ಪ್ರಾಥಮಿಕ ಶಾಲೆಗಳು ಮಂಜೂರಾದ ಹುದ್ದೆಗಳು ಎಷ್ಟಂದ್ರೆ ಒಂದು ಲಕ್ಷದ ಎಂಬತ್ತೆಂಟು ಸಾವಿರದ ಐದುನೂರ ಮೂವತ್ತೊಂದು. ಖಾಲಿ ಹುದ್ದೆಗಳು ಎಷ್ಟದಾವ ಅಂದ್ರೆ ನಲವತ್ತೊಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು. ಅಂದ್ರೆ ಪ್ರೈಮರಿ ಸ್ಕೂಲ್ಗಳಲ್ಲಿ ನಲವತ್ತೊಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಹುದ್ದೆಗಳು ಖಾಲಿ ಇವೆ ಅಂತಕ್ಕಂಥದ್ದು. ಇದರಲ್ಲಿ ಒಂದು ಹತ್ತು ಸಾವಿರ ಹುದ್ದೆಗಳನ್ನು ಕೂಡ ಕಾಲ್ಫಾರ್ ಮಾಡ್ತಾ ಇಲ್ಲ ಸರ್ಕಾರ. ಅನುದಾನಿತ ಪ್ರಾಥಮಿಕ ಶಾಲೆಗಳಲ್ಲಿ ಮಂಜೂರಾದ ಹುದ್ದೆಗಳು ಹತ್ತೊಂಬತ್ತು ಸಾವಿರದ ಒಂದುನೂರ ಮೂವತ್ತ್ಮೂರು, ಖಾಲಿ ಹುದ್ದೆಗಳು ಎಷ್ಟಂದ್ರೆ ನಾಲ್ಕುನೂರ ನಾಲ್ಕು ಸಾವಿರದ ಐದುನೂರ ಹದಿನಾಲ್ಕು ಅಂತಕ್ಕಂಥದ್ದು ಖಾಲಿ ಹುದ್ದೆಗಳಿವೆ ಅಂತಕ್ಕಂಥದ್ದು. ಇನ್ನು ಸರ್ಕಾರಿ ಪ್ರೌಢಶಾಲೆ ಅಂದಾಗ ಮಂಜೂರಾದ ಹುದ್ದೆ ನಲವತ್ತ ನಾಲ್ಕು ಸಾವಿರದ ನಾಲ್ಕುನೂರ ಆರು ಅಂತಕ್ಕಂಥದ್ದು, ಖಾಲಿ ಹುದ್ದೆಗಳು ಹನ್ನೊಂದು ಸಾವಿರದ ಏಳುನೂರ ತೊಂಬತ್ತಾರು ಅಂತಕ್ಕಂಥದ್ದು. ಪ್ರೌಢಶಾಲೆಗಳಲ್ಲೂ ಕೂಡ ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತಾರು ಹುದ್ದೆಗಳು ಖಾಲಿ ಇವೆ ಅಂತಕ್ಕಂಥದ್ದು. ಅನುದಾನಿತ ಪ್ರೌಢಶಾಲೆಗಳಲ್ಲಿ ಇಪ್ಪತ್ತೆಂಟು ಸಾವಿರದ ಮುನ್ನೂರ ಎಪ್ಪತ್ತೇಳು ಮಂಜೂರಾದ ಹುದ್ದೆಗಳಾದ್ರೆ ಏಳು ಸಾವಿರದ ಏಳುನೂರ ಮೂವತ್ತೊಂಬತ್ತು ಖಾಲಿ ಹುದ್ದೆಗಳಿವೆ ಅಂತಕ್ಕಂಥ. ಒಟ್ಟು ಶಿಕ್ಷಕರ ಒಂದು ಸಂಖ್ಯೆ ಈ ಎರಡು ಲಕ್ಷದ ಎಂಬತ್ತು ಸಾವಿರದ ನಾಲ್ಕುನೂರ ನಲವತ್ತೇಳು. ಎಷ್ಟು ಖಾಲಿ ಇವೆ ಅಂದ್ರೆ ಎಪ್ಪತ್ತ್ಮೂರು ಸಾವಿರದ ಏಳುನೂರ ಎಪ್ಪತ್ತೆಂಟು ಹುದ್ದೆಗಳು ಖಾಲಿ ಇವೆ ಅಂತಕ್ಕಂಥ. ಈ ಎಪ್ಪತ್ತು ಸಾವಿರದಾಗ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಶಿಕ್ಷಕರು, ಕನಿಷ್ಠ ಪಕ್ಷ ಒಂದು ಹತ್ತರಿಂದ ಹದಿನೈದು ಸಾವಿರ ಶಿಕ್ಷಕರ ಹುದ್ದೆಗಳಿಗೆ ಕಾಲ್ಫಾರ್ ಮಾಡಿದರೂ ಸಹ ಎಷ್ಟೋ ಆಕಾಂಕ್ಷಿಗಳಿಗೆ ಏನಾಗ್ತದಂದ್ರೆ ಭಾಳಷ್ಟು ಹೆಲ್ಪ್ ಆಗ್ತದ ಅಂತಕ್ಕಂಥದ್ದು. ಸರ್ಕಾರ ಇದರ ಬಗ್ಗೆ ಗಮನವನ್ನು ಹರಿಸಬೇಕಂತಕ್ಕಂಥದ್ದು. ಹೀಗಾಗಿ ಇಲ್ಲಿ ಇಚ್ಛಾಶಕ್ತಿ ಬೇಕಂತಕ್ಕಂಥದ್ದನ್ನ ಒಂದು ನೀಡಿದ್ದಾರೆ ನೋಡಿರಿ. ಸಮಾಜದ ಬುನಾದಿಯಾದ ಪ್ರಾಥಮಿಕ ಶಿಕ್ಷಣವನ್ನು ನಿರ್ಲಕ್ಷಿಸಿದರೆ ಮುಂದಿನ ಜನಾಂಗ ರೂಪಿಸುವಲ್ಲೇ ಸರ್ಕಾರ ವಿಫಲವಾದಂತೆ ಕ್ರಾಂತಿಕಾರಿ ನಿರ್ಧಾರ ತೆಗೆದುಕೊಂಡು ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ಏಕಕಾಲದಲ್ಲಿ ಭರ್ತಿ ಮಾಡಬೇಕು ಅಂತೇಳಿ ಅರುಣ್ ಶಹಾಪುರ್ ವಿಧಾನ ಪರಿಷತ್ ಮಾಜಿ ಸದಸ್ಯರು ಏನು ಮಾಡಿದ್ದಾರೆ ಅಂದ್ರೆ ಒಂದು ಹೇಳಿಕೆಯನ್ನು ನೀಡಿದ್ದಾರೆ ಅಂತ. ಏಕೆಂದರೆ ನಮಗೆ ಈ ಪ್ರಾಥಮಿಕ ಶಾಲೆಗಳಂತಕ್ಕಂಥ ಒಂದು ಬುನಾದಿ ಫೌಂಡೇಶನ್ ಇದ್ದ ರೀತಿಯಾಗಿ ನಾವು ಪ್ರಾಥಮಿಕ ಶಾಲೆಗಳಾಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಇಲ್ಲಿ ಟೀಚರ್ಸ್ಗಳನ್ನು ನೀ ಹೆಚ್ಚಿಗೆ ನೀಡಿದ್ರೆ ಫಲಿತಾಂಶ ಅಂತಕ್ಕಂಥದ್ದು ಕೂಡ ಸುಧಾರಣೆ ಆಗ್ತದೆ, ಮಕ್ಕಳ ಭವಿಷ್ಯವೂ ಕೂಡ ಏನಾಗ್ತದೆ ಅಂದ್ರೆ ಉತ್ತಮಗೊಳ್ಳಲು ಕೂಡ ಸಾಧ್ಯವಾಗ್ತದೆ ಅಂತಕ್ಕಂಥದ್ದು. ಹೀಗಾಗಿ ಸರ್ಕಾರ ಶಿಕ್ಷಕರ ಒಂದು ಹುದ್ದೆಗಳನ್ನು ತುಂಬತಕ್ಕಂಥ ಸಂದರ್ಭದಲ್ಲಿ ಭಾಳಷ್ಟು ಇಚ್ಛಾಶಕ್ತಿಯನ್ನು ತೋರಬೇಕಂತಕ್ಕಂಥದ್ದು ಈ ಒಂದು ಮಾಹಿತಿ ಅಂತಕ್ಕಂಥದ್ದು. ಮಾಹಿತಿ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನನ್ನು ಆನ್ ಮಾಡಿಕೊಳ್ಳಿ. ನಾವು ಮುಂದೆ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ ಸಂದರ್ಭದಲ್ಲಿ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಎಲ್ಲರಿಗೂ ಧನ್ಯವಾದಗಳು.